ಎಲ್ರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ಇವತ್ತು ನಮ್ಮ ಮಂಡ್ಯದ ಶಾಸಕರಾದ ರವಿಕುಮಾರ್ ಗಣಿಗ ಅವರ ಬಂಧನ ಮಾಡಲಿಕ್ಕೆ ಷಡ್ಯಂತ್ರನ ಮಾಡ್ತಾರೆ. ಅವರು ಹಿಂದೆ ಬಾಲಗಂಗಾಧರನಾಥ ಸ್ವಾಮೀಜಿ ಎರಡು ಸಾವಿರದ ಹದಿಮೂರರಲ್ಲಿ ಸಂದರ್ಭದಲ್ಲಿ ಅಶೋಕ್ ಖೇಣಿ ಮತ್ತು ದೇವೇಗೌಡರು ಬಂದಿರುವಂಥ ಸಂದರ್ಭದಲ್ಲಿ ಅವ್ರಿಗೆ ಇವ್ರಿಗೂ ಮಾತಿನ ಚಕಮಕಿ ಮುಖಾಂತರದಲ್ಲಿ ಇವ್ರ ಮೇಲೆ ಅಶೋಕ್ ಖೇಣಿಯವರು ದೂರನ್ನು ದಾಖಲಿಸ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ M L A Ravikumar Ganiga ಅವರು ಅಮಾಯಕರಿದ್ದರು. ಅಂಥ ಸಂದರ್ಭದಲ್ಲಿ ಅವ್ರನ್ನ ಇವರು ಇವ್ರ ಮೇಲೆ ದಾಖಲಾತಿ ಮಾಡಿ ಇವತ್ತು ಅವ್ರನ್ನ ಬಂಧನ ಮಾಡುವಂಥ ಬಂಧನ ಮಾಡುವಂಥ ಷಡ್ಯಂತ್ರನ ಮಾಡ್ತಾರೆ. ಯಾಕೆ ಅಂತಂದರೆ ಮಂಡ್ಯದ ನಮ್ಮ ಶಾಸಕರಾದ ರವಿಕುಮಾರ್ ಅವರ ಏಳಿಗೆಯನ್ನು ಸಹಿಸಲಾರದೆ ಇವತ್ತು ನಮ್ಮ ಒಕ್ಕಲಿಗರ ಜನಾಂಗದ ಮೇಲೆ ನಡೆದಂಥ ಅವರು ಅವ್ರ ಪರವಾಗಿ ನಿಂತಂಥ ದೇವೇಗೌಡರು ಅವರ ಪರವಾಗಿ ಬಾಲಗಂಗಾಧರ ಸ್ವಾಮೀಜಿ ಹೋಗಿದ್ದಂಥ ಸಂದರ್ಭದಲ್ಲಿ, ಭೇಟಿ ಮಾಡಲಿಕ್ಕೆ ಹೋಗಿದಂಥ ಸಂದರ್ಭದಲ್ಲಿ, ಮಾತಿನ ಚಕಮಕಿ ನಡೆದಂಥ ಸಂದರ್ಭದಲ್ಲಿ ಅವರನ್ನು ಅವರ ಪರವಾಗಿ ನಿಂತಂಥ ನಮ್ಮ ಶಾಸಕರಾದ ರವಿಕುಮಾರ್ ಅವರನ್ನು ದೂರು ದಾಖಲು ಮಾಡಿ ಇವತ್ತು ಅವರನ್ನು ಬಂಧಿಸುವಂಥ ಪ್ರಯತ್ನವನ್ನು ಏನು ಷಡ್ಯಂತ್ರ ಮಾಡ್ತಾಯಿದ್ದಾರೆ. ಅವರ ಏಳಿಗೆಯನ್ನು ಸಹಿಸಲಾರದೆ ಈ ಈ ರೀತಿಯ ಕೃತ್ಯಗಳನ್ನ ಮಾಡ್ತಾ ಇವತ್ತು ಅವರ ಬೆಳವಣಿಗೆಯನ್ನು ಸಹಿಸಲಾರದೆ, ಅಭಿವೃದ್ಧಿ ವಿಚಾರದಲ್ಲಿ ಅವರನ್ನು ಸಹಿಸಲಾರದೆ ಈ ರೀತಿಯ ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಇವು ನಾಳೆ ಅಂದರೆ ನಾಳೆ ನಮ್ಮ M L A ರವಿಕುಮಾರ್ ಅವರು ಒಂದು ಹತ್ತುವರೆಗೆ ಉಮ್ರಳ್ಳಿ ಗೇಟ್ಗೆ ಬರ್ತಾಯಿದ್ದಾರೆ. ಅವ್ರನ್ನ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವರಾಯಸ್ವಾಮಿಯವರು, ಹಾಗೆ ನಮ್ಮ ಜಿಲ್ಲಾ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಎಲ್ಲ ಬರ್ತಾಯಿದ್ದಾರೆ. ದಯಮಾಡಿ ನಮ್ಮ ಮಂಡ್ಯ ತಾಲೂಕಿನ ಎಲ್ಲ ಬಾಂಧವರು ಬಂದು ಅವ್ರನ್ನ ಹುರಿದುಂಬುವಂಥ ಕೆಲಸ ಮಾಡಬೇಕು, ಅವ್ರಿಗೆ ಶಕ್ತಿಯನ್ನು ಕೊಡಬೇಕು. ನಮ್ಮ ಒಕ್ಕಲಿಗ ಜನಾಂಗದವರು ಒಕ್ಕಲಿಗ ಜನಾಂಗದವರು ಅವ್ರ ಪರವಾಗಿ ನಾವು ಇದ್ದೀವಿ ಅನ್ನೋದನ್ನ ವ್ಯಕ್ತಪಡಿಸ್ಬೇಕು. ಅವರ ಪರವಾಗಿ ನಾವು ನಿಲ್ಲಬೇಕು. ನಾಳೆ ಒಂಬ ಹತ್ತುವರೆಗೆ ಉಮ್ರಳ್ಳಿ ಗೇಟಲ್ಲಿ ಹತ್ತುವರೆಗೆ ಉಮ್ರಳ್ಳಿ ಗೇಟಿಂದ ರಿಸೀವ್ ಮಾಡ್ಕೊಂಡು ಅವ್ರನ್ನ ಮೆರವಣಿಗೆ ಮೂಲಕ ನಮ್ಮ ಮಂಡ್ಯ ಡಿಸ್ ಮಂಡ್ಯ ಒಳಗಡೆ ಕರ್ಕೊಬರ್ಬೇಕು. ದಯಮಾಡಿ ನಮ್ಮ ಒಕ್ಕಲಿಗರ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಅವ್ರಿಗೆ ಹುರಿದುಂಬುವಂಥ ಕೆಲಸವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಷಡ್ಯಂತ್ರಗಳೇನ ಮಾಡಿದ್ರೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಖಂಡಿತವಾಗ್ಲೂ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ M L A ರವಿಕುಮಾರ್ ಪರ ಏನಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನವೀನ್ ಕುಮಾರ್ ಬಿ ಗೌಡಗೆರೆ, ಜಿಲ್ಲಾ ಒಕ್ಕಲಿಗರ ಸಂಘದ ಸಂಘಟನಾ ಕಾರ್ಯದರ್ಶಿ. ನಮಸ್ತೆ.
ಸೂಪರ್.